ಶರಾವತಿ ಪಂಪ್ ಸ್ಟೋರೇಜ್ ಅದಕ್ಕೆ ಪರ ವಿರೋಧ ಅಥವಾ ಅದು ಪರಿಸರದ ಮೇಲೆ ಮಾಡುವಂತಹ ಪರಿಣಾಮಗಳು ಇವೆಲ್ಲ ಕುರಿತು ಚರ್ಚೆಗೆ ಅಂತೇಳಿ ಇವತ್ತು ಅಹವಾಲು ಸಭೆ ಇತ್ತು. ಅಂದ್ರೆ ಪಬ್ಲಿಕ್ ಹಿಯರಿಂಗ್ ಮೀಟಿಂಗ್ ಏನಂತ ಕರಿತೀವಿ ಅದು. ಹಳ್ಳಿ ಜನರು, ರಾಜಕಾರಣಿಗಳು, ಪರಿಸರಾಸಕ್ತರು ನಮ್ಮ ರಾಜ್ಯದ ನಾನಾ ಭಾಗದಿಂದ ಬಂದಿದ್ರು. ಯಾರು ಪರ ಅಂತೇಳಿ ಬಂದವರಂತೂ ನನಗಂತೂ ಕಾಣಲಿಲ್ಲ. 90% ವಿರೋಧ ವ್ಯಕ್ತಪಡಿಸಿದವರೇ ಇದ್ರು. ನಾವು 100 ಅಂತ ಹೇಳೋಕ್ಕಾಗೋದಿಲ್ಲ. ಅಲ್ಲಿ ಒಳಗೆ ಬಂದಿರೋರು ಎಷ್ಟು ಜನ ಅದರ ಪರ ಇದ್ರು ಇರ್ಬೋದು. ಯಾಕಂದ್ರೆ ಈಗಲೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಅದರ ಪರವಾಗಿ ಬ್ಯಾಟಿಂಗ್ ಮಾಡುವಂಥವ್ರು ಕಾಣ್ತಾರೆ. ಅದರಲ್ಲಿ ಪತ್ರಕರ್ತರು ಇದ್ದಾರೆ, ಎಲ್ಲರೂ ಇದ್ದಾರೆ. change.org ಇದೆಯಲ್ಲ, ಅಲ್ಲಿ ಪಿಟಿಷನ್ ಥರ ಫೈಲ್ ಮಾಡಿದವರು, ಆ ಸಿಗ್ನೇಚರ್ ಕ್ಯಾಂಪೇನ್ ಅಂತ ಏನು ಕರಿತೀವಿ, ಅಲ್ಲಿ ಸೈನ್ ಮಾಡಿದಂಥವ್ರು ಸುಮಾರು 14,090 ಅಂತ. ಅದು ಕೂಡ ಗಣನೆಗೆ ಬರುತ್ತೆ, ನೆನಪಿರ್ಲಿ. ಅದನ್ನು ಕೂಡ ಪಬ್ಲಿಕ್ ಒಪಿನಿಯನ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಅದನ್ನು ಕೂಡ ಪ್ರಿಂಟ್ಔಟ್ ತೆಗೆದ್ಬಿಟ್ಟು DC ಅವರಿಗೆ ಕಳಿಸ್ತಾರೆ. ಶಿವಮೊಗ್ಗ DC Gurudatt Hegde ಅವರು, ಹರತಾಳ್ ಹಾಲಪ್ಪ ಮಾಜಿ ಶಾಸಕರು, ಅವರು ಚೆನ್ನಾಗಿ ಮಾತಾಡಿದ್ರು. ಪವರ್ ಲೈನ್ ಎಲ್ಲ ತೆಗೆದುಕೊಂಡು ಹೋಗ್ಬೇಕಲ್ವಾ, ಅದಕ್ಕೆಲ್ಲ ಎಷ್ಟಾಗುತ್ತೆ ಏನು ಎತ್ತ ಅನ್ನೋದು ಇನ್ನೂ ಕೂಡ ಲೆಕ್ಕ ಇಲ್ಲ. ಇದು ಸುಮಾರು ನೂರಾರು ಎಕರೆ ಕೃಷಿ ಭೂಮಿ, ಫಾರೆಸ್ಟ್ ಎಲ್ಲ ಹೋಗುತ್ತೆ ಅಂತ ಅವರು ಆರ್ಗ್ಯೂ ಮಾಡಿದ್ರು. ಎನ್ವಿರಾನ್ಮೆಂಟಲಿಸ್ಟ್ಗಳು ಸಾಕಷ್ಟು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಏನು DPR ಅಂತ ಕರಿತೀವಿ, ಅದರ ಫುಲ್ ಡೀಟೇಲ್ಸ್ ಡಿಸ್ಕ್ಲೋಸ್ ಮಾಡಿದ ಹೊರತು ಈ ಸಭೆ ಅಪೂರ್ಣ. ಹಾಗಾಗಿ ಅದನ್ನ ಮುಂದೂಡಿ ಅಂತಲೂ ಕೆಲವರು ಕೇಳಿದ್ರು, ಆದ್ರೆ ಮುಂದೂಡ್ಲಿಲ್ಲ. ಈಗಾಗಲೇ 14,090 change.org ಬಂದಿದೆ. ಫಿಸಿಕಲ್ ಆಗಿ ಇವತ್ತು ಕೊಟ್ಟಿರುವಂಥದ್ದು ಒಂದು 100 ಹತ್ತತ್ರ ಇದೆ ಅಂತ ಹೇಳಲಾಗ್ತಿದೆ. ಮತ್ತೆ ಆರ್ಕಿಯಾಲಜಿಕಲ್ ಇಂಪಾರ್ಟೆನ್ಸ್ ಇರುವಂಥ ನಗರ ಬಸ್ತಿ ಆ ಕುರಿತಾಗಿ ಅಲ್ಲಿ ನಮ್ಮ ಇತಿಹಾಸಜ್ಞ ಅಜಯ್ ಕುಮಾರ್ ಶರ್ಮಾ ಅವರ ನೇತೃತ್ವದಲ್ಲಿ ಒಂದು 400 ಚಿಲ್ಲರೆ ಒಂದು ವಿರೋಧಗಳು ಬಂದಿದೆ. ಸಾಕಷ್ಟು ನನ್ನ ಸ್ನೇಹಿತರ ಆಕ್ಟಿವಿಸ್ಟ್ಗಳು, ನಮ್ಮ ಹಿರಿಯ ಕಿರಿಯ ಸ್ನೇಹಿತರು ಎಲ್ಲ ಬಂದಿದ್ರು. ಒಟ್ಟಲ್ಲಿ ಇವತ್ತಿನ ಒಂದು ಮೀಟಿಂಗು ಫಲಪ್ರದ ಆಗಿದೆ ಅಂತ ಹೇಳಿದ್ರೆ, ನಾನು ಈಗಷ್ಟೇ DC ಅವರಿಗೆ ಕಾಲ್ ಮಾಡಿದೆ, ಏನು ಎತ್ತ ಅಂತೇಳಿ. ಮತ್ತೆ ಕೆಲವರು ಇಲ್ಲ, DC ಅವರು ಇದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಬಿಟ್ಟು ಮಾಡೋದ್ರಲ್ಲಿದ್ದಾರೆ ಹಾಗೆ ಹೇಗೆ ಅಂತೇಳಿ ಅನುಮಾನ ವ್ಯಕ್ತಪಡಿಸಿದ್ರು. ಅಂದ್ರೆ ಎಕ್ಸ್ಟೆಂಡ್ ಮಾಡಿಬಿಟ್ಟು ಅದರ ಪರವಾಗಿ ಕೆಲವ್ರನ್ನ ನಾವು ಗಣನೆ ತಗೋಬಹುದು ಅನ್ನುವಂಥ ಉದ್ದೇಶ ಇದೆ ಅಂತೇಳಿ ಕೆಲವರು ಅನುಮಾನ ವ್ಯಕ್ತಪಡಿಸಿದ್ರು. ಹಾಗೇನಿಲ್ಲ ಅಂತೇಳಿ DC ಅವರು ಹೇಳಿದ್ರು. ಏನು ಅಹವಾಲು ಬರುತ್ತೋ ಅವನ್ನೆಲ್ಲವನ್ನೂ ಕೂಡ Ministry of Forest Environment Climate Change ಏನಿದೆಯಲ್ಲ ಅಲ್ಲಿಗೆ ಕಳಿಸ್ತಾರೆ. ವಿರೋಧವೇ ಜಾಸ್ತಿ ಇತ್ತು ಇವತ್ತು. ವಿರೋಧ ಅಂತಂದ್ರೆ ಜನ ಅಂತೂ ಹೋ ಹಾ ಅಂತೇಳಿ ಕೂಗುವಂತ ಇದ್ರು. ಪೊಲೀಸ್ ಸೆಕ್ಯೂರಿಟಿನೂ ಹಾಕಿದ್ರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕನ್ನಡದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಈ ತರ ಕ್ಯಾಂಪೇನ್ ಆಗ್ತಿದೆ. ಅದು ಗೇರ್ಸೊಪ್ಪದಲ್ಲಿ ಆ ಭಾಗದ ಜನರಿಗೆ 18ನೇ ತಾರೀಕು ಅಲ್ಲಿ ಕೂಡ ಸಭೆ ಇದೆ. ಅಲ್ಲಿ ಸಾಕಷ್ಟು ಜನ ಸೇರುವ ನಿರೀಕ್ಷೆ ಇದೆ. ಅಲ್ಲೆಲ್ಲ 1000 ಗಂಟೆ ಸೇರ್ತಾರೆ ಅಂತ ಹೇಳಲಾಗ್ತಿದೆ. ಜನರಿಗೆ ಯಾರಿಗೂ ಕೂಡ ಬೇಡದೇ ಇರುವಂತ ಪ್ರಾಜೆಕ್ಟ್ ಆಗಿದೆ ಇದು. ಓನ್ಲಿ ಅಲ್ಲಿ ಮಿನಿಸ್ಟ್ರು ಮತ್ತೆ ಕೆಲವು MLAಗಳು ಮತ್ತೆ ಅಧಿಕಾರಿಗಳಿಗೆ ಮಾತ್ರ ಬೇಕಾಗಿದೆ ಏನೋ ಅಂತ ಅನಿಸ್ತಾ ಇದೆ.